ಮುತ್ತು ಏರಿಯಾ ನಾನು ನೋಡಿದ್ದಂದ್ರ ಮತ್ತ ಅವನು ವಿಶ್ವಾಸ ಕಳ್ಕೊಂಡ್ಬಿಡ್ತಿದ್ನೆ. ನೋಡ್ಲಿಲ್ಲ ದೇವ್ರ, ಅದೊಂದು ಚಲೋ ಆತು. ಇವ್ ಅನ್ಕ ಮನಿಗೆ ಹೋದ, ಇವ್ ಮನಿಂದ ವಾಪಸ್ ಬರ್ರಾಗ ನನ್ನ ಕೆಲಸನ ಮುಗಿಸ್ಕೊಂಡ್ಬಿಡ್ತಾನ.
ಎಷ್ಟೊತ್ತಾತ್ ಈ ವಾರ ಹೋಗ್ಯಾರ, ಇನ್ನ ಯಾವಾಗ ಬರ್ತಾರೇನ? ಪಟ ಪಟ ಎದರ್ ಮುಗಿಸ್ಕೊಂಡ್ರಬೇಕಂದ್ರ ಮಳಿ ಏನ್ರ ಬಂತಂದ್ರ ಎಲ್ಲ ಹಾಳಾಗ್ ಹೋಕತಿ. ಮಾವಾರ್ ಕಡೆ ಬೈಸ್ಕೊಳ್ ತಪ್ಪಂಗಿಲ್ಲ. ಮತ್ತ ಇವಾಗ ಒಂದ್ ನೀಟ್ ಹೇಳಿರು ಬುದ್ಧಿನೇ ಇಲ್ಲ ಯಾವಾಗ್ಲೂ. ಅಣ್ಣ ನೀವ್ರಿ?
<laughs> ನಾನ ತಂಗಿ, ಏನ್ ಮಾಡತ್ರಿ?
ಏನಿಲ್ಲ ಅಣ್ಣ, ಇಲ್ಲಿ ಗೊಬ್ಬರ ಒಗ್ಯಾಕ್ ಬಂದಿದ್ದಿದ.
ಹಾ, ಮತ್ತ ಮುತ್ತು?
ಅವ್ರ ಚೀಲ ತಗೊಂಬರಕ್ ಹೋಗ್ಯಾರಣ್ಣ, ಗೊಬ್ಬರ ಖಾಲಿ ಆಗೈತ.
ಹಾ,
ನೀವ್ ಈ ಕಡೆ ಅಣ್ಣ?
ಇಲ್ಲೇ ಸ್ವಲ್ಪ ಕೆಳಗೆ ಹೊಲಕ್ ಹೊಂಟಿದ್ನಿವ.
ಹೌದಾ, ಹೋಗ್ ಬರ್ರಿ.
ಅಟ್ಯಾಕ್ ಅನ್ಸಾಯ್ತಿವ. ನಾನ್ ನಿನಗ ಅನ್ನ ಅಂತ ಹೇಳಿಲ್ಲ ಮೊದಲ?
ಹಾ ಅಣ್ಣ, ಹಂಗೇನಿಲ್ಲ, ಅವರು ಇಲ್ಲಿಲ್ಲಲ್ಲ ಅದಕ್ಕಷ್ಟೇ ಅಣ್ಣ.
ಯವ್ವ, ನಾ ಒಂದ್ಸಲ ತಂಗಿ ಅಂದ್ರ ತಂಗಿ ಇದ್ದಂಗ ನಾನೇ ನನಗ. ನೀ ಅಟ್ಯಾಕ್ ಅನ್ಸೈತಿ ನೋಡುವ. ಹಿಂಗ ಅನ್ಸ್ಕೋತಿದ್ರ ನೋಡು ದೃಷ್ಟಿಗಳ ಬ್ಯಾರೆ ಆಕಾವ. ಚಲ್ತಂಗ ಮಾತಾಡ್ಕೋತೀರ
ಇಲ್ಲ ಅಲ್ರಿ ಅಣ್ಣ, ನಾ ಏನ್ ಅಂಜಾಕತಿಲ್ರಿ.
ಇಲ್ವ ನೋಡು, ನೀ ಚಲ್ತಂಗ ಮಾತಾಡಕೈತಿ ಅಂದ್ರ ನಾವ್ ಅಣ್ಣ ತಂಗಿ ಹಂಗ ಇರುನು.
ಆಯ್ತಲ್ರಿ ಅಣ್ಣ, ನೀವ್ ಹೋಗ್ ಬರ್ರಿ ಅಣ್ಣ. ಅವ್ರ ಬರೋ ಹೊತ್ತಾತ್ರಿ, ಗೊಬ್ಬರ ತರ್ತೇನಂತ ಹೋಗಿದಾರಿ.
ಮತ್ ಇನ್ನೊಂದವ, ಆ ಮುತ್ತುಗ್ ಹೇಳ್ಬಾರ್ದ ನಾ ಬಂದಿನಿ ಅತ್ತ.
ಯಾಕಣ್ಣ?
ಮತ್ ನಿನ್ನ ಮ್ಯಾಗ ಒಣ ಸಂಶಯ. ನಾ ಒಂದ್ಸಲ ಕಾರ್ಬಾರ್ ಮಾಡೇನ, ಹೇಳ್ ತಿನ್ನೋ ದಗದ ಮಾಡೇನಿಲ್ಲ, ಅದ್ ಮನುಷ್ಯನ್ಯಾಗ ಇರ್ತೈತೆ.
ಇಲ್ಲಣ್ಣ, ಅವ್ರೇನ್ ತಿಳ್ಕೊಳಂಗಿಲ್ಲ, ಕೇಳಿರ್ ಹೇಳ್ರಿ, ಏನ್ ಅನ್ನಂಗಿಲ್ಲ ತಗೋ.
ಹೇಳ್ಬೇಡ, ನನಗೇನ್ ಅನ್ನಂಗಿಲ್ಲ ಅವ. ಸುಮ್ಮನೆ ನಿನ್ನ ಮ್ಯಾಗ ಒಣ ಸಂಶಯ ಮಾಡ್ತಾನ. ಆ ಸಂಶಯ ಯಾಕೆ ನೀ ಯಾಕೆ ಮಾಡ್ಸ್ಕೊತಿ?
ಆತಣ್ಣ, ಹೇಳಂಗಿಲ್ಲ ಅಣ್ಣ.
ಊಟ ಅದು ಮಾಡಿ ಬಂದಿವ?
ಹಾ, ಊಟ ಎಲ್ಲ ಆಗಿತ್ತಣ್ಣ. ಅದ್ರ ಗೊಬ್ಬರ ಹಾಕೋದಿತ್ತಲ್ಲ, ಹೊಲಕ್ ಉಳ್ದಿತ್ತ, ಮಾವಾರ್ ಹೇಳಿದ್ರ ಆ ಪಟ ಪಟ ಗೊಬ್ಬರ ಹಾಕ್ರಿ ಅಂತ ಕೇಳಿ ಅದಕ್ ಬಂದಿದ್ವಿ.
ಹ್ಮ್, ಆಯ್ತು.
ಹಾ ಅಲ್ರಿ ಅಣ್ಣ, ಅವಾಗಿಂದ ಹೊಕ್ಕನ ಅನ್ನತ್ತೀರಿ, ಹೋಗವಲ್ರಲ್ರಿ. ಹೋಗ್ರಿ ಅಣ್ಣ, ನಮ್ಮ ಯಜಮಾನ್ರ ಏನ್ರ ನೋಡ್ರ ಮತ್ ಸುಮ್ ಸಂಶಯ ಮಾಡ್ತಾರ. ಅಯ್ಯೋ ಅಣ್ಣ, ಅವ್ರು ಬಂದ್ರಣ್ಣ.
ಏನಂತೂ ಎಲ್ಲ ಉಗಿದಾಗೈತಿ.
ಹಾ ರೀ.
ನೀನು ಪಟ್ನ ಜಳಕ ಮಾಡಿ ಚಂಜಿಗ ಊರಾಗ ಹೋಗುದೈತಿ ನಂದು.
ಊರಾಗ?
ಏ ದಕದೈತೆ ಇವತ್ತು ಚಂಜಿಗಡಿ ಶರ್ಟ.
ಹೊರಗ್ ನೀವ್ ಹೊರಗಿಂದ ಎಲ್ಲ ವ್ಯವಹಾರ ಇಟ್ಕೊಳಕ್ ಹೋಗ್ಬೇಡ್ರಿ.
ಹೊರಗಿಂದ ಅಲ್ಲ ಬರ ನೀನ, ನೀ ಮನ್ಯಾಗ ಕುತ್ಕೊಂಡು ಹೇಳಕ್ಕಿ ನಮಗೂ ಒಟ್ಟ ಅಡ್ಡಿ.
ಹಾ. ಇಲ್ಲಿ ನಿಂದ್ರಿ, ಇಲ್ಲಿ ಏನ್ ಅನ್ನೋದನ್ನ ಈಗ ಚಂದಾಗ್ ಹೇಳ್ರಿ ನನಗ. ಆಮೇಲೆ ಮನ್ಯಾಗ ಕುತ್ಕೊಂಡ್ ಹೇಳಕಲ್ಲ, ಮಾವಾರ ಬೈತಾರ. ಹೇಳುದನ್ನ ಅರ್ಥ ಮಾಡ್ಕೋರಿ ನೀವ.
ನಿಮ್ಮ ಅವನ ಮುಂದೆ ಯಾಕೆ ಹೇಳ್ತಿ? ಬಾ ಶಾಣೆ ಬಾ, ಮೊದ್ಲ ಹೊತ್ತು ಮನಿ ಬಾ, ಮಳಿ ಆಕಾರ ಕಾಣತೈತಿ.
ನಿಮ್ಗೆ ಎಷ್ಟ್ ಹೇಳ ಅಷ್ಟ ತಗೋ. ಈ ಕಾಲದಾಗಂತ ಬುದ್ಧಿ ಬರಲ್ಲ ನಿಮಗ್.
ನಿನ್ನ ತಂಗಿ ತಂಗಿ ಅಂದ ನಿನ್ನ ಮನಸ್ಸು ಒಲಿಸ್ತಾನ. ನೀನ ಬೈದಾಗ ಇದೆ, ಇನ್ನ ಅಂಜಿಕೆ ಐತಿ ನಿನ್ನಲ್ಲಿ. ಈ ಅಂಜಿಕೆ ದೂರ ಮಾಡ್ಬೇಕಂದ್ರ ಇನ್ನ ಭಾಳ ಪ್ರಯತ್ನ ಮಾಡ್ಬೇಕನ. ಅತಿ ಪ್ರಯತ್ನ ಮಾಡ್ರನ ಸಿಗ್ತಿ, ನನಗೆ ಗೊತ್ತಾಗೈತಿದ. ನೋಡು, ನಿಮ್ಮ ಭಾವ ನನ್ನಂತೆ ಅದಾನ, ನಿನ್ನ ಗಂಡು ನನ್ನಂತೆ ಅದಾನ, ಇನ್ನು ನೀ ಒಬ್ಬಕ್ಕೆ ನನ್ನಂತೆ ಆಗ್ಬೇಕ. ಅದು ಒಂದ ಆಸೆ ನನಗ. ಎಲ್ಲ ಕೆಲಸ ಬಗ್ಸಿ ಮನಿ ಮಾರ ಎಲ್ಲ ಬಿಟ್ಟು ನಿಲ್ಲಂದ್ರೂ ನಿಲ್ತನ, ಆದ್ರೆ ನಿನ್ನ ಬಿಡಾಕ ಮನಸ್ಸು ಒಪ್ಪವಾತ್ ನನಗ. ನಿನಗ ಮ್ಯಾಗಿನ ಮಾತಿಗೆ ತಂಗಿ ಅನ್ನತನ, ಒಳಗ ನನ್ನ ಮನುಷ್ಯನ್ಯಾಗ ಬ್ಯಾರೇನ ಐತಿ. ಆ ಒಳಗಿನ ಮನಸ್ಸ ನಿನಗ ಒಂದ್ ದನ ತೋರ್ಸ ತೋರಿಸ್ತನ.
ಪಟ್ ಪಟ್ಟ ಅಲ್ಲಿ ನನ್ನ ದೋಸ್ತ ಒಬ್ಬ ಪಾರ್ಟಿ ಇಡ್ತಾನ ನಾನು ಇವತ್ತು ಚಂಜಿಗಡಿಸಿ.
ಮತ್ ಪಾರ್ಟಿ ಹೊಂಟಿರಿ ನೀವು?
ಹುಚ್ಚ ಕಾಂತಿ ಮನ್ಯಾಗ ನೋಡ್ದ ಕೂತ್ ತಿಂದ್ ತಿಂದ್ ಹೆಂಗಾಗಿದೆ.
ನಾ ಹೆಂಗಾರ ಆಗವಲ್ಲ ಕರೆ, ಇಲ್ಲಿ ಇಂತ ಎಲ್ಲ ಮಾಡಕ್ ಹೋಗ್ಬೇಡ್ರಿ, ನಾ ಹೇಳ್ತಾ ನಿಮ್ಗೀಗ.
ನಾ ನೋಡ ನಿನ್ನ ನಿನ್ನ ಜೋಡೆ ದುಡ್ದು ದುಡ್ದು ಈ ನಮೂನಿ ಆಗಿದನ. ಬಾ ಶಾಣೆ ಅದಿ.
ರೀ ಅಲ್ರಿ, ನಾ ಹೇಳೋದ್ ಕೇಳಿಸ್ಕೊರ್ ನೀವು.
ನೀ ಅಪ್ಪನ ಮುಂದೆ ಅದು ಹೇಳಿಯಾ ಮತ್ತೆ?
ನಾ ಏನು ಹೇಳಂಗಿಲ್ಲ, ನೀವ್ ಹೊರಗೆಲ್ಲ ಹೋಗಕ್ ಹೋಗ್ಬೇಡ್ರಿ. ಬರೀ ಒಳಗ್ ಮೊದಲ.
ಇಲ್ಲ ಹೊರಗೆ ಹೋಗುದಿಲ್ಲ ತೋ, ನೀ ಹೊರಗೆ ಹೋಗುದಿಲ್ಲ. ನೀ ಅಪ್ಪನ ಮುಂದೆ ಹೇಳಿ ಮತ್ತೆ ಅಪ್ಪ ಗೊತ್ತಾನ ಕಪ್ ನಡಿ. ಯಪ್ಪ ಎಲ್ಲ ತಗದ್ ಮುಗೀತ್ ನೋಡಪ್ಪ.
ಮಾವಾರ ಬಾಳ ಅದೇನ್ರಿ ಬಂದ?
ಏ ಇದೇ ಈಗ ಮೈನ್ ಹೇಳುವ, ನಾನು ಒಟ್ಟು ಊರಾಗ ಒಂದು ಹೆಣ್ಣು ನೋಡಕ್ ಹೋಗಿದ್ದವ ಇವ್ ಹುಡುಗ ಒಬ್ಬ.
ಅಲ್ರಿ, ನಾ ಊಟಕ್ಕೆ ಹಚ್ಕೊಡ್ತೇನಂದ್ರಿ, ನೀವ್ ಹಂಗ ಹೋಗೇ ಬಿಟ್ರಲ್ರಿ.
ಅಲ್ಲೇ ಊಟ ಮಾಡಿದಳವ, ಅಲ್ಲಿ ಬರ್ನಾಗ ನಾಷ್ಟ ಮಾಡಿ ಬಂದು ಅಯ್ಯ ಹೆಣ್ಣು ನೋಡಕ್ ಹೋದಲ್ಲಿ ಭಾಳ ಗೋಳಾದಳವ.
ಅಲ್ಲಪ್ಪ ಬರೇ ನೀ ಏನ್ ದಂಡ್ಯಾಗ ಇದನ್ನ ಮಾಡ್ತೇನೆ ಬರೀ ಅವ್ರಿಗೆ ಹೆಣ್ಣು ತೋರಿಸಿನ್ಯಾ ಇವ್ರಿಗೆ ಹೆಣ್ಣು ತೋರಿಸಿನ್ಯಾ ಹೊಕ್ಕಿ ಬಿಡ್ತಿ. ಆ ಸುಖ ಸುಖ ಅವ್ರಿಗೆ ಇವ್ರಿಗೆ ಬರೀ ಎಮ್ಮಿ ತೋರಿಸ್ತಿ ಅತ್ತ. ಎಮ್ಮೆ ವ್ಯಾಪಾರ ಮಾಡಿದ್ನ್ಯಾ ಹೆಣ್ಣಿನ ವ್ಯಾಪಾರ ಮಾಡಿದ್ನ್ಯಾ, ಬರೀ ಇದನ್ನ ಮಾಡಿ ಹೊಲ್ದಾಗ ದಂಡ್ಯಾಗ ಮಾಡಬೇಡ ನೀ ಒಟ್ಟ. ನಾ ಒಬ್ಬ ನಾ ಒಬ್ಬ ಎಟ್
ಏ ಹಡ್ಸಿ ಮಗನ, ಹೊಲ್ದಾಗ ದಂಧೆಗ ಮಾಡಲ್ದ ಎಲ್ಲಾ ಚೊಕ್ ಇನ್ನ ಮಟ್ಟ ಬೆಳಿ ಮಳೆ ಆಗಿತ್ತಾನೋ. ಏ
ಅಲ್ಲಪ್ಪ ನಾ ಒಬ್ಬ ಎಟ್ ದುಡ್ಡು ಹೊಲ್ದಾಗ
ಏನೇನ್ ದುಡ್ಲಿ ದುಡಿಬೇಕಲ್ಲ, ಹರಿದಾವ ಇಲ್ಲೊಳಗೆ ನೆಲ ಗುದ್ದಿ ನೀರ್ ತೆಗ್ದು ನಾವ ನಿಮ್ಗೆ ದಾಡಿಕೈತಿ ಮಕ್ಕಿರಿಯಾಗ.
ಬರೀ ನನ್ನ ಅಡಿಚಿ ಅವ ಹಡಿಸಿ ಮಗ ಮಲ್ಯ ಬರ್ತಾನೋ ಅವ ಬರ್ತಾನೋ ಎಲ್ಲಿ ಬರ್ತಾನೆ ಅವ?
ಏ ಅವೆಲ್ಲ ಒಮ್ಮೆ ಬರ್ತಾವ ಒಮ್ಮೆ ಬರೋದ್ರಳು, ಅವನ ತಲೆ ಕೆಡಿಸ್ಕೊಬೇಡ.
ನೀನಾ ಏ ತಂಗಿ ಕೊಂಡ್ರೆ ಇಲ್ಲಿ
ಮಾರ ಆಗಿಂದ ಸತ್ತು ಬಿದ್ದು ಇಬ್ಬರ ಗಂಡ ಹೆಂಡತಿ.
ಹಂಗಲ್ಲೋ, ನಿನ್ನ ಭೂಮಿ ನಿನ್ನ ಮಾತು ಗಳಿಸಿಟ್ಟಿದ್ದು ನಿಮ್ಮ ಅಜ್ಜನ ಭೂಮಿ ಐತೆ ಅದ. ನಾನು ಒಂದು ಅರ್ಧ ಮುರ್ಧ ಗಳಿಸಿದ್ದೇನೆ, ಅದನ್ನ ನಿಮ್ಗೆ ಬಿಟ್ಟು ಹೋಗು, ಏನ್ ಬೇರೆದವ್ರು ಬಿಟ್ಟು ಹೋಗು. ಗಂಡ ಐತಿ ಅಟ್ಟು ಮಾಡಿದ್ವು ತಗದ ಇಟ್ಟು ಮಾಡಿದ್ವು, ಏನ್ ಮಾಡಿದೆ ಮಾಡಾಕ? ಹರ್ಯಾಣ ಚಂಚ ಅಡ್ಡಾಡ ಅಡ್ಡಾಡಿ ಬಂದದಿ, ಮಧ್ಯದಾಗ ಕೆಲಸ ಮಾಡಿದಿ.
ಭೂಮಿ ಅಲ್ಲಪ್ಪ, ಭೂಮಿ ನಮ್ದ ಖರೆ, ಅಲ್ಲಿ ದಗದ ಮಾಡ್ಬೇಕಾರ ಹೆಂಗ ಆಕೈತಿ ಅಂತ ಗೊತ್ತಾಕೈತೇನ? ನೀ ಹಿಂಗ ದೋತ್ರ ಹಂಗೆ ಹಾಕೊಂಡ್ ಬಿ ಅಡ್ಡಾಡ ಬಿಳ್ಚಾಕ ಡಾಂಗ್ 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 ಅಂತೇಳಿ ಹಾ ಗೊತ್ತಾಕೈತಿವ ಮಾಡ್ರ.
ಏ ಮೂವತ್ತು ವರ್ಷ ಇಲ್ಲಿ ಹಾಕಿದ ಕಚ್ಚಿ ತೆಗದಿಲ್ಲ, ಒಬ್ಬ ದುಡಿದು ನಿಗಿಸಿದೇನೆ ಅಲ್ಲ. ಈಗ ನೀರ ನಿಡಿ ಬೋರ ಬಾವಿ ಎದ್ದಿ ಎಲ್ಲ ನಾಟಕ ನಡಿಸ್ಯಾರ ಮಕ್ಕಳ.
ಐತ್ ಬಿಡ, ನಾ ಏನ್ ಮಾಡಿಲ್ಲ ತಿಳತಿಲ್ಲ. ಈಗ ಹೆಂಗ್ ತೋರ್ಸಾಕ ಎಮ್ಮಿ ಇದಕ್ಕ ಹೊಕ್ಕಿ ಏನ್ ಏನ್ ಲಾಭ ಐತಿ ಅವರಿಂದ? ಹೆಂಗ್ ತೋರ್ಸದ್ ಏನ್ ನಿನ್ಗೇನ್ ರೊಕ್ಕ ಕೊಡ್ತಾರ ಅವ್ರ? ನಮ್ನೆ ಅಡ್ಡಾಡ್ತೇವೆ ಅವ್ರ ಬೆನ್ನ ಐತೈತಿ.
ಏ ರೊಕ್ಕ ತಗೊಂಡ್ ಮಾಡವ ಮತ್ತ ಬ್ಯಾರೆ ಅನ್ಬಾರ್ದ ಅದನ್ನ ಸುಳ್ಳ. ರೊಕ್ಕ ತಗೊಂಡ್ ಮಾಡೋಂಗಿಲ್ಲ.
ಹಾ ನೀನ
ಒಂದು ಯಾರಿಗಾರ ಚಲೋ ಆಕೈತಿ ಅಂದ್ರ ಅದನ್ನ ಮಾಡೋದು ನಾವು ಹಿರಿಯಾರಿನ ನಮ್ಮನ್ನ ಬಿಟ್ಟು ಬಿಡ್ದನ್ನ.
ಮಾಡ್ಕೋ, ನೀ ಏನಾರು ಮಾಡ್ಕೋಪ. ನಮ್ಗೆ ನಾ ಇನ್ನು ಮುಗಿತ್ ನೋಡ್, ನಾ ದಗದ ಹೇಳಿದ್ದೆ, ನಾ ದಗದ ಮಾಡಿ ಬಂದ್ ನಾನು ದಗದ್ ಮುಗಿತ್ ನೋಡ್.
ಹಾ ದಗದ ಮುಗೀತು, ಮನಿ ಹಿಡ್ಕೊಂಡೇರ.
ಮಾವಾರ ಅವ್ರಿಗೆ ಸಂಜೆಗೆ ಎಲ್ಲೋ ಹೋಗ್ಕನ ಅಂತ ಹೇಳತ್ತಿದ್ರು ನೋಡ್ರಿ ಆಗಲೇ.
ಏನ
ಎಲ್ಲೋ ಹೊರಗೆ ಹೋಗೋದಿತ್ತು ಅಂತ ಹೇಳತ್ತಿದ್ರಿ.
ಹೊರಗೇನೈತಿ ಕೆಲಸ ಒಂದ?
ನಾನು ಅದನ್ನ ಕೇಳಿದೆ ರೀ, ಅಪ್ಪನ ಮುಂದೆ ಏನು ಹೇಳಕೋಬೇಡ ಅಂತ ಹೇಳಿದಾರಿ. ಎಲ್ಲೋ ಪಾರ್ಟಿ ಅಂತ ಏನೋ ಅನ್ನತ್ತಿದ್ರು ನೋಡ್ರಿ, ಸ್ವಲ್ಪ ಕಣ್ಣಿಟ್ರಿ ಅವ್ರ ಮ್ಯಾಲ. ನಾ ಹೇಳಿನಂತ ಹೇಳ್ಬೇಡ್ರಿ, ನಾ ಒಳಗೆ ಹೋಗ್ಕೇನ್ರಿ ಸ್ವಲ್ಪ.
ಏ ಬರಲೇ ಮುತ್ಯ,
ಯಾಕೋಪ ಮತ್ತೆ ನಾಟಕ ಎಬ್ಸಿದೆ?
ನಾಟಕ ನಾ ಎಬ್ಸಿಲ್ಲ, ನೀ ಎಬ್ಸಿದಿ. ಸಣ್ಣಗೆ ನಾಟಕ
ಯಾಕಪ್ಪ ನನ್ಗೆ ಯಾಕೆ ಹಂಗ ಅಣತೀನಿ?
ಮನ್ನಿ ಕಟ್ತಾ ಮರ್ತಿ ಕಾಣತೈತಿ. ಎಲ್ಲಿ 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 ಹೊಂಟದಿ ಇಟ್ಟು ಗಡಬಡ್ಸತ್ ಯಾಕ?
ಏನಾತೀಗ ಯಾಕೆ ಹಂಗ ಬೈಯತಿ? ಎಲ್ಲಿ ಗಡಬಡಿಸ್ತಿ? ಇಲ್ಲಿ ಅವಪ್ಪ ಬಸ್ ಸ್ಟ್ಯಾಂಡ್ ತಕ ಊರ ಹೋಗಿ ಬರ್ತಾನೋ,
ಯಾಕ ಬಸ್ ಸ್ಟ್ಯಾಂಡ್ದಾಗ ಅಲ್ಲೇನೈತಿ, ಅಲ್ಲಿ ನಿಟ್ಟದಿ?
ಹೋಗುವಂಗಿಲ್ಲನ?
ಹೋಗುವಂಗಿಲ್ಲ, ಸಂಜೆ ಹೋಗಂಗಿಲ್ಲ. ಅಟ್ಟ ಹರಿವತ್ತಟ್ಟ ಒಮ್ಮೆ ಹೋಗ್ಬಾರ್ದ. ನಮ್ಮ ಮನಿ ಪದ್ಧತಿ ಅಲ್ಲದ.
ನೋಡ ಹಿಂಗ ಹಿಂಗ ಪಾಟ್ನ ಹಿಂಗ ಸುತ್ತ ಅದು ಬರ್ತಾನ ಅಷ್ಟ
ಅಲ್ಲಿ ನೂರ ಎಂಟು ತರದ ಮಂದಿ ನಿಂತಿರ್ತೈತಿ, ದೋಸ್ತಿಗಳು ಅಕ್ಕಾವ.
ಮಾರಾಯ. ಹಂಗ ನೂರ ಎಂಟು ಮಂದಿ ಅಲ್ಲ, ಅದ ಸಾವಿರ ಮಂದಿ ಇರುವ ತಕ ಕೆಡಾವಿದ್ರ ಹೆಂಗಾರಿ ಕೆಡ್ತಾನ.
ಹ್ಮ್ ಕೆಡವಂದ್ರೆ ಹೆಂಗಾರ ಕೆಡ್ತಾನ.
ನೀ ಮನ್ಯಾಗ
ಎಂಥವ್ರ ದೋಸ್ತಿ ಮಾಡ್ಬೇಕನ್ನೋದು ನಿನಗ ಅರಿವಿಲ್ಲ ಮೊದಲ. ನನಗ್ ಬುದ್ಧಿ ಹೇಳಕ್ ಬಾ ಹೊಳ್ಳೆ.
ಎಲ್ಲಿ ಬಿಡಪ್ಪ, ಮುಗಿಸ್ಬಿಡಿನ ಸೋಳ ಹೊಳೆ ಹೊಳೆ ಅದನ್ನ ತೆಗದ ಭಾಳ ಇದನ್ನ ಮಾಡ್ಕೊತ್ಕೊಂಡು ಬೇಡ.
ಏನ್ ತೆಗಿದ ಏನ್ ತೆಗಿದಪ್ಪ,
ಹ್ಮ್
ಹೋಗಂಗಿಲ್ಲ ಎಲ್ಲಿ? ಏ ತಂಗಿ ಬಾಯಲ್ಲಿ ಕೊಡ್ರಲ್ಲೇ.
ಹೋಗೋ ಮಾರ, ನೀ
ಏ ತಂಗಿ ಲಕ್ಷ್ಮಿ ಬಾಯಲ್ಲಿ.
ಹಾ ಮಾವ ಬಂದೆ. ಹಾ ರೀ.
ನಾನಾ ಅಲ್ಲೇ ಮ್ಯಾಲಿನ ಹೊಲಕ್ಕೆ ಹೋಗಿ ಬರ್ತಾನ.
ಹಾ
ಏನ ಅವ್ರ ಆಳುಗಳು ಏನ ಬಿಟ್ಟಿದಾರೋ ಏನಿಲ್ಲೋ, ಚಂಡು ಹೂ ಹರಿಯಾಕ ಹೋಗ್ಯಾರ, ಅದನ್ನ ನೋಡಿ ಬರ್ತಾನೋ.
ಹೌದ್ರಿ.
ನೀವು ಎಲ್ಲಾರು ಹೋದ್ರ ಫೋನ್ ಮಾಡ.
ಹಾ ಆತಲ್ರಿ.
ಏನ
ನೀ ಹೋಗ್, ನೀ ನೀ ಮೊದಲು ಹೋಗಿ ಬರೋ ಬರೀ ಇಂತ ಹಾಂ ನೀ ಇಂಥದಕ್ಕೆ ನಿಂತಿರ್ತೇವ ನೀ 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 ಇಂಥದ ಮಣ ಹೋಗಿ ಗೊತ್ತೈತೆ ನಂಗೆ.
ಹೊಕ್ಕನ ನಿಂದ ಅಂಜಿಕಿಲ್ಲ, ಏ ನಿಮ್ಮ ಅಜ್ಜಂದು ಅಂಜಿಕಿಲ್ಲ, ಹೊಕ್ಕನ. ಹಾ ಗೊತ್ತಿದ್ರ ಕೊಂಡ್ರ
ಹ್ಞೂ
ಹಿರಿಯಾಗ ಇರೋ ಮಟ್ಟ ಗೊತ್ತಾಗೋದಿಲ್ಲ ಮನ್ಯಾಗ. ಅವ್ರು ಶಟ್ ಹೊಕ್ಕಾರಲ್ಲ ಅವಾಗ ನೆನಸ್ತೀರಿ ಮಕ್ತಿರ್ಯಾ.
ನೋಡಕ್ಕೆ ತನ್ನ ಕೆಲಸ ಆತು, ತಾ ಆತು, ತನ್ನ ದನಕರ ಆತು, ತನ್ನ ಮನಿ ಆತು, ಗಂಡ ಆತು, ಮಾವ ಆತು, ಹೆಂಗದ ನೋಡ.
ಏ ಹೋಗಪ್ಪ, ಏನ್ ಒಟ ಒಟ ಐತಿದಿ ಹೋಗತ್ತ.
ಬಂಗಾರದ ಹೆಂಡತಿ ಕಲ್ಕೋ. ಆಕಿದ ಒಂದ್ ಸ್ವಲ್ಪ ಆಕಿದ ಬರೀ ಅರ್ಧ ಕಲ್ಕೊಂಡ್ರು ನೀ ಮನುಷ್ಯ ಅಕ್ಕಿ.
ಏ ತಲಿ ತಿನ್ಬೇಡ, ಹೋಗೋ ಮರ ಸುಳತ್ತ.
ಏ ಹೋಗವ, ನೀ ಊಟ ಮಾಡಿದಿಲ್ಲ ನೀ?
ಇಲ್ರಿ, ಈಗ ಬಂದೇನಲ್ಲ, ಒಂದ್ ಸ್ವಲ್ಪ ಅವ್ರಿಗೂ ಅಟ್ ಏನಾರ ಹಚ್ಕೊಡ್ತೇನ್ರಿ ಊಟಕ್ಕೆ.
ಹ್ಮ್, ಹಾಗ ಇಬ್ರು ಕೂಡ ಊಟ ಮಾಡ್ರಿ. ಅವ್ನ್ ಸಂಜೆ ಎಲ್ಲಿ ಹೋಗ್ಬಾರ್ತಾಳ
ನೀ ಹೋಗಪ್ಪ, ಹೋಗ್ ಮೊದಲು ಹೋಗ.
ಹೋಗ್ಕನಳ ಇಸ್ಮಾಯಿ.
ಸೊ ವಟ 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 ತಲಿ ತಿನ್ಕೋತ ಮಾರ.
ರೀ ಸ್ವಲ್ಪ ಏನ್ರ ಊಟಕ್ಕೆ ಹಚ್ಕೊಂಬರ್ಲೇನ್ರಿ?
ಊಟ ಏ ಬ್ಯಾಡಗ ಊಟ.
ಒಂದ್ ಕಪ್ ಚಾ ತರ್ತೀನಲ್ರಿ.
ಏ ಚಾರ್ ಮರಕಿನ ಏನ್ ಬೇಡ ಅಂತ ಹೇಳತ್ತಿಲ್ಲ, ಹೊಕ್ಕಿ ಹೋಗಪ್ಪ.
ಈಗ ನೀವೆಲ್ ಹೊಂಟಿರಿ ಹೇಳ್ರಿ? ರೀ ಹೇಳೋದ್ ಕೇಳಿಸ್ಕೋರಿ, ನೀವ್ ಎಲ್ಲೂ ಹೊರಗ್ ಹೋಗ್ಕೋಬೇಡ್ರಿ.
ನಾನ
ನೀವೇನ ಹೊರಗ್ ಹೋಗಿದ್ದ ಕರೆ ಅದ್ರ ನಾ ಮಾವಾರ ಹೇಳ್ತೇನೆ ನೋಡ್ರಿ. ಮತ್ತ
ನೀನ ಹೆಣ್ಣದಿ, ಹೆಣ್ಣಾಗಿರಾಕಲ್ಪ, ಇಲ್ಲದ ಹಿರಿತನ ಮಾಡಕ್ ಹೋಗ್ಬೇಡ ನಮ್ಮ ಮುಂದೆ.
ನಾ ಏನು ಹಿರಿತನ ಮಾಡಾಕತ್ತಿಲ್ರಿ. ಈಗ ನೀವ್ ಮಾಡಿದ್ರ ಸಾಕಾಗಿಲ್ಲೇನ? ಇನ್ನ ಏನ್ ಮಾಡ್ಬೇಕಂತ ಮಾಡ್ರಿ.
ಮೊದ್ಲ ನನ್ನ ಟೈಮ್ ಆಗಿ ದಗದ ಮಾಡಿ ನಂಗೆ ಟೆನ್ಷನ್ ಆಗದೆ, ಸುಳ ನಾನು ತಲೆ ಕೆಡಿಸ್ಬೇಡ ಮತ್ತ.
ಈ ಟೆನ್ಷನ್ ಆಗೈತಲ್ಲ, ನಾ ಚಾ ಮಾಡ್ಕೊಡ್ತೀನಿ, ಚಾ ಕೊಡ್ರಿ, ಮನೆ ಮಕ್ಕೋರಿ. ಹೊರಗೆ ಎದಕ್ ಹೋಕಿರಿ?
ಯಪ್ಪಾ ಬ್ಯಾಡ ಅಂತ ಹೇಳತ್ತೀನಿಲ್ಲ,
ರೀ ನನಗ್ ಗೊತ್ತೈತಿ ಬ್ಯಾಡಂತೆ ಬೀಡಂತೆ ಕರೆ ನೀವ್ ಹೊರಗ್ ಹೋಗ್ಕ ಚಲೋ ದೋಸ್ತರ ಸಂಗ ಮಾಡಂಗಿಲ್ರಿ. ನೀವ ಬರೀ ಕೆಟ್ಟ ಹಾದಿ ಹಿಡಿಯಾಕ ನೋಡ್ತೀರಿ. ನಾ ಹೇಳೋದ್ ಕೇಳ್ರಿ, ಸುಮ್ ಒಳಗ್ ಹೋಗ್ರಿ ನೀವು, ನಾ ಚಾ ಮಾಡ್ಕೊಂಡ್ ಬರ್ತೇನ್ರಿ. ನೀವು
ಬರೇ ಇದ ಹಾಡ ನೋಡಿ ನಿಂದು. ಗಪ್ ಒಳಗೆ ಹೋಗಿ ಸುಳ ನಮ್ಗೆ ಸುಳ ತಲೆ ಕೆಡಿಸ್ಬೇಡ.
ನೀವ್ ಹೊರಗ್ ಹೋಗಿದ್ದ ಕರೆ ಆದ್ರ ನಾ ಈಗ ಮಾವಾರ ಫೋನ್ ಹಚ್ತೇನೆ ನೋಡ್ರಿ.
ಏನ ಫೋನ್ ಹಚ್ತಿ ಮಾವಾಗ?
ರೀ ಮತ್ ಯಾಕ್ ಹಚ್ಚಂಗಿಲ್ಲ ಅನ್ಕೊಂಡಿರಿ?
ಅಲ್ಲ, ಮಾತು ಮಾತು ಬೆಳೆಸ್ಕೋತ ಬರೀ ಇದನ್ನ ಆಟ ಹಚ್ಚಿದೇನ? ಫೋನ್
ನಾ ಏನ್ ಮಾಡೇನಂತ ನೀವ್ ಹಿಂಗ್ ಮಾಡಕತ್ತಿದಿರಿ?
ನೋಡಿಲ್ಲ, ಇದ ಹೇಳೇನಿ, ತಪ್ಪಿ ಫೋನ್ ಹಚ್ಚೋದು ಏನಾರ ಅಪ್ಪನ ಮುಂದೆ ಹೇಳೋದು ಏನಾರ ಮಾಡಿದೆ ಅಂದ್ರ ಅಪ್ಪ ಇಲ್ಲದಾಗ ನಿನ್ನ ಹಿಂಗ ಕಿಚ್ಚಿಕ್ಕ ಕೊಂದ ಬಿಡ್ತಾನ ಮಾತ. ಸುಳ ನಾನು ತಲೆ ಕೆಡಿಸ್ಬೇಡ.
ರೀ ರೀ ಬರ್ರಿ.
ಮುತ್ಯ, ಏ ಮುತ್ಯ,
ಹಾ ರೀ ಮಾವ, ಕರದ್ರಿ?
ಹ್ಞೂ ಎಲ್ಲಿದಾನವ?
ಅವ್ರಿ ಇಲ್ಲೇ ಎಲ್ಲ ಹೋಗಿರ್ಬೇಕ್ರಿ, ಏನ್ ಒಳಗದಾರ ಗೊತ್ತಿಲ್ರಿ.
ಒಳಗಿದ್ರೆ ಚಪ್ಪಲ್ ಇರ್ತದಿಲ್ಲ ಇಲ್ಲಿ.
ಆ ಅಂದ್ರ ಇಲ್ಲೇ ಎಲ್ಲಾರ ಕೂತಿರ್ಬೇಕ್ರಿ, ಅಲ್ಲಿ ಏನ್ರ ದನಕತಿ ಮೇವ್ ಹಾಕ ಹೋಗಿರ್ಬೇಕ್ರಿ.
ನೀನು ಬರ್ಬರ್ತ, ನೀನು ಸುಳ್ಳು ಹೇಳಾಕೈತಿ.
ಇಲ್ರಿ, ಇಲ್ಲೇ ಎಲ್ಲಾರ ಇರ್ಬೇಕ್ರಿ. ಅವ್ರೇನ್ ಹೊರಗ್ ಹೋಗಣ ಅಂತ ಹೇಳಿಲ್ರಿ, ಇಲ್ಲೇ ಮನ್ಯಾಗ ಇರ್ತಾನ ಅಂತ ಹೇಳ್ಯಾರಿ.
ಊರಾಗ ಏನು ಹೋಗಿಲ್ಲದಲ್ಲ, ಯಾಕೆ ಊರಾಗ ಹೋಗಿಲ್ಲ?
ಇಲ್ರಿ,
ಅದನ್ನ ಯಾಕೆ ಕೇಳತ್ತಂದ್ರ ಸಂಜೆಗೆ ನೋಡುದ ಭಾಳ ದೋ ನಂಬರ್ ಬಂದು ಬಂದಿರ್ತೈತಿ ಊರಾಗ. ಕುಡಿದು ತಿನ್ನೋದು ಸೇದೋದು ಭಾಳ ಮಂದಿ ಇರ್ತೈತಿ.
ಇಲ್ಲೇ ಒಳಗ್ ಇದ್ದಿರ್ಬೇಕ್ರಿ.
ಏ ತಂಗಿ, ಇಲ್ಲೇ ಒಳಗದಾನ ಒಳಗದಾನ ಅತಿ ಎಟ್ಟೆ ಸುಳ್ಳು ಹೇಳಾತಿ. ಒಳಗಿದ್ರೆ ಚಪ್ಪಲ್ ಇರ್ತಿರ್ಕಿಲ್ಲ ಎಲ್ಲೇ?
ಹೌದಲ್ರಿ, ಏನ್ ಇಲ್ಲೇ ದನಕತಿ ಮೇವ್ ಹಾಕಕ್ ಹೋಗ್ಯಾರೇನ ರೀ?
ಹಂಗಲ್ಲಿ ನೀನು ಸುಳ್ಳು ಮಾತಾಡಕೈತಿ ಬರ್ಬರ್ತಾ.
ಇಲ್ರಿ ಮಾವಾರ, ನಾ ಯಾಕ್ ಸುಳ್ಳು ಹೇಳ್ರಿ? ಅವ್ರ ಎಲ್ಲಿ ಹೊರ ಹೊರಗ್ ಹೋಗೇ ಇಲ್ರಿ, ಇಲ್ಲೇ ಇರ್ಬೇಕ್ರಿ, ಇಲ್ಲೇ ಏನ್ರ ಹಿತ್ಲಾಗತಿ ಇರ್ಬೇಕ್ರಿ.
ಒಟ್ಟು ಹೊರ ಹೋಗಿಲ್ಲದಲ್ಲೋ, ಯಾಕಂದ್ರ ಊರಾಗ ಸಂಜೆ ಭಾಳ ಸುಮಾರು ಮಂದಿ ಬಂದಿರ್ತೈತಿ.
ಇಲ್ರಿ, ಎಲ್ಲಿ ಹೋಗಿಲ್ರಿ ಅವ್ರು.
ಕುಡಿಯಾವ್ರ ತಿನ್ನವ್ರ ಸೇದವ್ರ ನಮ್ಮ ಊರೊಂದ್ ಹಿಂಗೈತಿ, ಒಂದ್ ಸ್ವಲ್ಪ ಅಳಬಳಕ್ ಮನುಷ್ಯ ಐತಾರ, ಸಾಧು ಮಹಾತ್ಮರ್ನ ಕೆಡಿಸ್ತಾರ ಇಲ್ಲಿ.
ಹಾ ರೀ.
ಅದಕ್ಕಾಗಿ ಹೇಳತ್ತಾನೆ, ನಿನ್ನ ಗಂಡ ಏನ್ ದೊಡ್ಡ ಚೀಜ ಆಗಿಂದ ಕೆಡಿಸಿ ಹೋಗಿತಾರ. ಅದಕ್ಕಾಗಿ ಸಂಜೆ ಅವಾಗ ಊರಾಗ ಹೋಗ್ಬೇಡ, ಊರಾಗ ಹೋಗ್ ಬಿಡ್ಬೇಡ ಅಂತ ಹೇಳ್ತಿರ್ತಾನೆ ನಿಂಗ ನಾ.
ಇಲ್ಲಲ್ರಿ, ಅವ್ರೇನ್ ಎಲ್ಲಿ ಹೊರಗೆ ಹೋಗಿಲ್ರಿ.
ಯಾವ ನಾ ಏನ್ ಮಾಡತ್ತೇನಿಲ್ಲ ನಿಮ್ಮ ಸುಖಕ್ಕಾಗಿ, ನೀವು ಗಂಡ ಹೆಂಡತಿ ಚಲೋ ಇರ್ಲ ತಿಳಿ ಇದನ್ನೆಲ್ಲ ಮಾಡತ್ತೇನೆ. ಮತ್ತೇನಾರು ನಾ ಬೇದಿದ್ದ ನಿಮ್ಗೆ ಇದಾಗಿದ್ದ ಏನಾರು ನಿಮ್ಗೆ ತ್ರಾಸ ಆತ್ರ ಹೇಳ್ರಿ, ಮತ್ತೆ ನಾ ಬೇದಿಲ್ಲ ನಿಮ್ಮನ್ನ.
ಅಯ್ಯೋ ಮಾವಾರ, ಹಂಗೇನಿಲ್ರಿ, ನೀವು ನಮ್ ಸುಖಕ್ಕಾಗಿ ಹೇಳತ್ತೀರಿ, ನಮ್ ಒಳ್ಳೇದಕ್ಕಾಗಿ ಹೇಳತ್ತೀರಿ. ನಾ ಏನು ಅಂದೇಲ್ರಿ. ಅವ್ರ ಇಲ್ಲೇ ಎಲ್ಲ ಹೋಗಿರ್ಬೇಕಲ್ರಿ, ಬರ್ತಾರ ಈಗ. ನಿಮ್ಗ್ ಚಾ ತರಲ್ರಿ?
ಇರ್ಲಿವಾ, ಏನಾಕೈತಿ, ಮಂದಿ ಸುಮಾರು ಭಾಳ ಐತಿ. ನಾವು ಒಂದ್ ಸ್ವಲ್ಪ ದುಷ್ಟರಿಂದ ದೂರ ಇರ್ತಾರ ಹಿರಿಯಾರ, ದುಷ್ಟರಿಂದ ದೂರ ಇದ್ದು ಬಿಡುದು. ನಾವು ಮನಿ ಆತು ನಾವು ಆತು ಇದ್ದು ಬಿಡುದು. ಸುಮ್ಮ ಹರಿವತ್ತು ಒಂದ್ ಅರ್ಧ ತಾಸು ತಾಸು ಹೋಗಿರ್ತಾನ. ಹೋಗಿ ಬರೋವಲ್ಲಕ ನಾನು ಬಿಟ್ಟಿರ್ತಾನ. ನಾ ಏನ್ ಮಕ್ಕಳನ್ನ ಕಾಡಬೇಕು, ಹರ್ಯಾನ್ ಚಂಚನ ಅವ್ರ ಹಿಂದೆ ಬೆನ್ ಹತ್ಬೇಕು ಅನ್ನೋ ಮನುಷ್ಯನೂ ಅಲ್ಲ. ಸುಮ್ಮನೆ ನನ್ನ ಮಗ ಸುತ್ತುತ್ತಿರಲಿ, ಸಂಸ್ಕಾರವಂತ ಆಗಲಿ ಅಂತ ಇಷ್ಟ ಬೆಳೆಸೋದು ಮಾತ್ರ. ಚಾಟ್ ಕೊಡ್ಬಾ.
ಹಾ ರೀ.
ಏ ತಂಗಿ, ಒಂದ್ ಸ್ವಲ್ಪ ತಗೊಂಬಾ.
ಹಾ ರೀ ಮಾವ. ಮಾವಾರ ಚಾ.
ಹಾ, ನೀ ತಗೋಬೇಕವಾ?
ಇಲ್ಲಲ್ರಿ, ನೀವು ತಗೋರಿ.
ಬಂದಟ್ ಏನ ನಾಷ್ಟ ಆತು ಮಾಡ್ಬೇಕಲ್ಲ.
ಹಾ ಮಾಡ್ತೀನ್ರಿ.
ಇಲ್ಲೇ ಇಲ್ಲಿ ದನಗಳು ತಕ ಹೋಗ್ಯಾನ ಆಮಲಂಗಾರ ಅವ.
ಹಾ ಇಲ್ಲೇ ಹೋಗಿರ್ಬೇಕ್ರಿ, ಇಲ್ಲೇ ದನ ಕಟ್ ಮೇವ್ ಹಾಕಿನಂತ ಹೋಗಿ ಹೋಗ್ಯಾರ ಆಗಲೇ.
ಹ್ಞೂ ಹ್ಞೂ ಅವ್ ಮನಿಗೆ ಬಂದಂದ್ರ ಅವ್ ಊರಾಗ ಹೋಗ್ಬಾರ್ದು ಹೇಳ್ಬಿಡ.
ಹಾ ರೀ.
ಹಾಂ
ಹಾ.
ಹೋಗ್ಯವ್, ನಿನ್ನ ಸಂಜೆ ಕೆಲಸ ಏನದ ಅವ್ನು ಮಾಡ್ಕೊಂಡ್ ಬಿಡೋಕ್ ಹೋಗ್.
ಅವನು ಏನ್ ಮಾಡ್ಬೇಕು? ಎಲ್ಲ ಪ್ರಯತ್ನ ಮಾಡಿ ಎಲ್ಲಾರು ಕಾಲು ಹಿಡಿದಾತ. ಮನಸ್ಸಿಲ್ದ ತಂಗಿ ತಂಗಿ ಅನ್ನತನ.
ಏನು ಸಿದ, ಏನ್ ನೀನ್ ಕಾಗಾಳೆ
ಹೇಳ ಸಿದ್ದೇಶ ಉಣ್ಲ.
ಹೊಂಡುದ್ ಆಯ್ತು ಬಿಡು, ನಿಂದ್ ಕಾಗಾಳೇನ?
ಏ ನನ್ನೇನ್ ಕಾಗಳಪ್ಪ, ನಾನ್ ಸೀದಾ ಸಾದಾ ಮನುಷ್ಯ, ನಿಂಗಾರು ಗೊತ್ತಾಯ್ತದೈತ್ಲೆ.
ಏ ಆದ್ ಮಾತ್ರ ಗುರ್ತೈತಿ ಬಿಡು, ನೀ ಸೀದಾ ಸಾದಾ ಮನುಷ್ಯ.
ಹ್ಮ್
ಮೊನ್ನೆ ಏನೋ ಮುತ್ತು ನಾವು ಮನ್ಯಾಗ ಏನೋ ಕಾಗಾಳಿ ಮಾಡಿದಿತ್ತಲ್ಲ.
ಯಾವಾರೇ ಬಂದ್ ಹೇಳ್ತಾನೋ ಇಂಥ ಸುದ್ದಿ ಅಲ್ಲ ನಿಂಗ.
ಏ ಊರ ಅಂದ ಬಳಕ ಯಾರೇ ಹೇಳೋರು ಇರತ್ತಾರ ಬಿಡು.
ಅಲ್
ಆ ಮುತ್ತು ಅನ್ನೋಗಳು ಅಪ್ಪ ಅದು ಭಾಳ ಬಡ್ದಿರ್ತಲ್ಲ ನೀನು,
ಅವ್ರ ಯಾಕೆ ನಾನು ಬಿಡ್ತಾರೋ?
ಮತ್ತ ಅವ್ನ ಹೆಂಡತಿಗೆ ಏನೋ ಕೆನಕಾಗ್ತಿದ್ದಿತ್ತಲ್ಲ ನೀ.
ಏ ಅವನ್ ಹೇತಿಗೇನ್ ಕೆಣಕ್ತಾರೋ, ಅವ್ರ ಯಾಕೆ ನಾನು ಬಿಡ್ತಾರೋ?
ನೀ ಅಂತ ಅಲ್ ಬಿಡ. ನೋಡು, ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕುಡಿತೈತಿ ಅಂದ್ರ ಜಗತ್ ನೋಡ್ತಿರ್ತೈತಿ ಅದನ್ನ. ಭಾಳ ಶಾನ್ಯತ ಅಂತ ತಿಳ್ಕೊಬೇಡ ನೀ.
ಇರ್ಲಿ ಬಿಡ, ಏನೋ ಆಗೋದಾಗಿ ಹೋಗೈತೆ.
ಹ್ಮ್ ಈಗರೆ ಸುದ್ದದಿಯೋ ಏನ್ ಇನ್ನ ಅದ ಚಾಲಿ ಆಗದಿನೋ?
ಸುದ್ದ ಹೆಂಗಿರ್ತಾರೋ ದೋಸ್ತ.
ಹಾ
ಹ್ಮ್ ಯಾತ ಸಿಕ್ಕಾತ ಬಡ್ದಾಗ ಏನ ಕಾಲ್ ಬಿದ್ದನು ತಪ್ಪಾಗೈತಿ ಅಂತ ಹೇಳಿ ಮತ್ ಹೆಂಗ್ ಸುಮ್ ಇರ್ತಾರ?
ಹ್ಮ್ ಹ್ಮ್ ಮತ್ತ ಆಯ್ತು, ನೀ ತಪ್ಪ ಮಾಡಿದ್ದಿ, ಕಾಲ್ ಬಿದ್ದದಿ, ಅದಕ್ಕೇನೈತಿ?
ತಪ್ಪ ನಿನ್ನ ಕಣ್ಣಿಗೆ ಇರ್ಬೇಕದ.
ಹ್ಮ್
ದಟ್ಟ ದಟ್ಟ ಪ್ರೀತಿ ಮಾಡಿ ನೋಕಿನ ನನ್ನ ಕಣ್ಣಿಗೆ ಯಾವಾಗೂ ತಪ್ಪಾಗೋಲ್ಲದ.
ನೀ ಬೆಟ್ಟ ದಟ್ಟ ಪ್ರೀತಿ ಮಾಡಿರ್ಬೇಕಪ್ಪ. ಆಕಿ ಈಗ ಬ್ಯಾರೆದವನ್ ಹೆಂಡತಿ ಅದಾಳ. ಅದ್ ಹೋಯ್ತಲ್ಲ ಮದ್ವಿಕಿಂತ ಮೊದಲ ಅದ್ ಏನೋ ಆಗಿರ್ಬೋದು ನಿಮ್ ಇಬ್ರು ನಡ್ಬಾರ್ಕ. ಆದ್ರ ಈಗ ಮದ್ವೆ ಆಗಿ ಮತ್ತೊಬ್ರ ಮನೆಗೆ ಸೊಸಿ ಆಗಿದಾಳ ಆಕೆ. ಮತ್ತ ಅದ ದೃಷ್ಟಿಲಿ ಆಕಿನ್ ನೋಡ್ತಿ ಅಂದ್ರ ಅದನ್ ಜಗತ್ತು ಒಪ್ತತಿ?
ಬ್ಯಾರೆದವನ್ ಹೆಂಡತಿ ಅನ್ನೋಕ್ಕಿಂತ ಕಾಸು ನನ್ನ ದೋಸ್ತನ ಹೆಂಡತಿದಾಳು.
ಆ, ಅಂದ್ರ ಉಂಡ್ ಮನ್ಯಾಗ ಜಂತಿ ಅನ್ಸಾವ ಬಿಡ್ನಿ.
ಏನ್ ದೋಸ್ತ ಊರೆಲ್ಲ ಮಾಡಾಕ ನಂದೇನ್ ತಲಿ ಕೆಟ್ಟಿಲ್ಲ. ಬ್ಯಾರೆದಕ್ಕೆ ಅಲ್ಲ ಆಕೆ ಕಾಸ ನನ್ನ ದೋಸ್ತನ ಹೆಂಡತಿದಾಳ.
ಏ ಹುಸುಳಿ ಮಗನ, ಒಂದ್ ಜರ ಹೇಳೋದ್ ತಿಳ್ಕೊ. ನಿನ್ನ ದೋಸ್ತ ಅದಾರೋ ದೋಸ್ತ, ಉಂಡ್ ಮನ್ಯಾಗ ಹೇಳ್ತಿರೋ ದಗದ ಮಾಡಬೇಡ.
ಏ ದೋಸ್ತ, ನಾ ಅವ್ರ ಮನ್ಯಾಗ ಹೇಲಾರ ತಿನ್ಲಿ ಹಾಲರ ಕುಡಿಲಿ, ಆದ್ ನಿನಗ್ ಬ್ಯಾಡಾದ ವಿಷಯ.
ನನಗ್ ಬೇಡ ವಿಷಯ. ಆದ್ರ ಈಗ ಮತ್ತೊಬ್ರ ಮನಿಗೆ ಒಳಗ್ ಡೈರೆಕ್ಟ್ ಕರ್ಕೋತಾರಂದ್ರ ನಿನ್ನ ಒಂದ್ ವಿಶ್ವಾಸ್ಲೆ ಕರ್ಕೋತಿರ್ತಾರ. ಇನ್ ನಾಳೆ ನೀ ಇದ್ ಮಾಡಿದ ವಿಷಯ ಎಲ್ಲಾರಿಗೂ ಗೊತ್ತಾಯ್ತಂದ್ರ ಅವ್ರ ಮನಿಗ್ ಬಿಟ್ಟು ಬರ್ಗುಡ್ತಾರ ನೀನ.
ಹೇ ಎಲ್ಲಾರು ಮನ್ಯಾಗ ಮಾಡಾಕ ನಾ ಏನ ಹೇ ಸುಳಿ ಮಗ ಅಲ್ಲ, ನನಗೂ ಎಲ್ಲ ಗೊತ್ತಾಕೈತೆ. ಆದ್ರ ಆಕಿ ಮ್ಯಾಗ ಪ್ರೀತಿ ಆಗೈತೋ, ನಾ ಯಾರ ಏನ್ ಮಾಡ್ಲಿ ದೋಸ್ತ? ನಾ ಏನ್ ಮಾತು ಹೇಳ್ತಾನ ಕೇಳ, ಆಕಿನ ಬಿಟ್ಟು ನನಗೆ ಒಟ್ಟ ಇರಾಕ ಆಗವಲ್ತು. ನಾನು ಭಾಳ ವಿಚಾರ ಮಾಡೇನೆ, ದೋಸ್ತಗ್ ಮೋಸ ಮಾಡಬಾರ್ದು, ಅವ್ರ ಮನಿಗೆ ಹೋಗಿ ಒಂದ್ ತುತ್ತು ಅನ್ನ ತಿಂದನು ಅವ್ರಿಗೆ ಮೋಸ ಮಾಡಬಾರ್ದು, ಭಾಳ ವಿಚಾರ ಮಾಡೇನ. ಆದ್ರೂ ಕಣ್ಣು ಮುಚ್ಚರ ಆಕಿ ನನ್ನ ಕಣ್ಣಾಗ ಬರ್ತಾಳೋ, ನಾ ಯಾರ ಏನ್ ಮಾಡ್ಲಿ? ಒಟ್ಟ ಆಕಿನ ಮರ್ಯಾಕ ಆಗವತ್ತ. ಇನ್ನ ಅವ್ರ ಹತ್ತು ಜೋಡ ಹೊಸ ಕಾಲಮರಿ ತಂದ ನನ್ನ ನೆಟ್ಟಾಗಿತ್ತ ಇಟ್ಟು ಬಡದ್ರುನು ಒಟ್ಟ ಆಕಿನ ಮರ್ಯಾಕ ಆಗೋಲ್ಲ ನಂಗ. ದೋಸ್ತ ನನಗ್ ಯಾರೂ ಇಲ್ಲೋ, ನಿನ್ನ ಬಿಟ್ಟು ಯಾರೂ ಇಲ್ಲ. ನನಗ್ ಇದ್ರಾಗ ನೀನ ಹೆಲ್ಪ್ ಮಾಡ್ಬೇಕು ದೋಸ್ತ.
ಇದು ಒಳ್ಳೆ ಟೈಮ್ ತಂದು ಕೊಟ್ಟು ಮರ ನೀ ನಂಗ.
ನೀ ಏನ್ ಬೇಕು ಕೇಳ ದೋಸ್ತ, ನಿಂದ ದಿವಸ ಸಂಜೆ ಖರ್ಚೆಲ್ಲ ನಂದ. ಯಾವ ಡಾಬಾಕ್ ಊಟಕ್ಕೆ ಹೋಗುನು ಐತಿ ಹೇಳ, ಅದ ಡಾಬಾಕ ಊಟಕ್ಕೆ ಹೋಗುನು. ಯಾವ ಬ್ರ್ಯಾಂಡ್ ಕುಡಿತ ಹೇಳ, ಅದ ಬ್ರ್ಯಾಂಡ ಕುಡಿಸ್ತಾನ. ಆದ್ರ ಆಯ್ಕೆ ನಮ್ ನನಗ್ ಬೇಕ.
ದಿನದ ಆಗೋದು ಊಟ
ಒಂದ್ ದೋಸ್ ಮಿಸ್ ಆಗೋಲ್ ದೋಸ್ತ.
ಆಯ್ತು ತಗೋ, ನಿನ್ಕೆ ಹೆಚ್ಚಿಂದ ಏನೈತಿ, ನೀ ಆಸೆ ಪಟ್ಟದಿ ಅಂದ್ರ ನಾನು ಸಹಾಯ ಮಾಡ್ತೀನಿ.
ಈಗ ಆಕಿ ಗಂಡ ಮುತ್ತುಗ್ ಭೇಟಿಯಾಗಿ ಹೇಳಿದನ, ಸಂಜೆಕ್ ಊರಾಗ ಬಾ ಪಾರ್ಟಿ ಮಾಡ್ನು ಅಂತೇಳಿ.
ಹಾ ಹಾ ನಾನು ಕರಿಬೇಕ ಮತ್ತ.
ಏ ಬರ್ತಾ, ನಾವು ಇಬ್ರು ಕೂಡ ಹೋಗೋಣ.
ಹ್ಮ್
ಮತ್ ಹಿಡ್ದು ಸಹ ಯಾರು ಇದ್ದಿರ್ಕಿಲ್ ದೋಸ್ತ, ಒಂದ ಕೈಲಿ ಚಪ್ಪಾಳಿಗೆ ಬಾರಿಸ್ದಂಗ ಆಗತ್ತತ್ ನನ್ ಜಲಮ.
ಹ್ಮ್
ಈಗ ನೀ ಬಂದೆ ಫುಲ್ ಖುಷಿ ನನಗ.
ಏ ನನಗೇನು ಮರ, ನನ್ ಸೇರೆ ಒಂದು ಊಟ ಇಷ್ಟು ನೋಡ್ಕೊಂಡು ಬೇಕಾದ ಸಹಾಯ ತಗೋ ನನ್ನ ಕಡೆಯಿಂದ.
ಏ ಬೇಕ ಬೇಡ ತಿನ್ನಕ್ಕೆ ನಡಿಯ.
ಹಾ.